ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಬ್ರಹ್ಮಾಂಡ ಪುರಾಣವು 18 ಪುರಾಣಗಳಲ್ಲಿ ಒಂದಾಗಿದೆ. ಇದು ಸಂಸ್ಕೃತದಲ್ಲಿ ರಚಿತವಾದ ಹಿಂದೂ ಧರ್ಮದ ಪ್ರಮುಖ ಪಠ್ಯವಾಗಿದೆ. ಬ್ರಹ್ಮನಿಂದ ನಿರೂಪಿಸಲ್ಪಟ್ಟ ಈ ಪುರಾಣವು ವಿಶ್ವದ ಸೃಷ್ಟಿ, ವಿಕಾಸ ಮತ್ತು ನಾಶದ ಬಗ್ಗೆ ವಿವರಿಸುತ್ತದೆ. ಬ್ರಹ್ಮಾಂಡದ ಸ್ವರೂಪ, ಭೂಗೋಳ, ಖಗೋಳಶಾಸ್ತ್ರ, ಋಷಿ ರಾಜ ದೇವರ ವಂಶಾವಳಿಗಳು, ಲಲಿತಾ ಸಹಸ್ರನಾಮ, ಶ್ರೀ ರಾಧಾ ಸ್ತೋತ್ರದಂತಹ ಅಮೂಲ್ಯ ಮಾಹಿತಿಯನ್ನು ಒಳಗೊಂಡಿದೆ. ಇಂಡೋನೇಷ್ಯಾದ ಬಾಲಿಯಲ್ಲಿಯೂ ಇದರ ಪ್ರಾಚೀನ ಪ್ರತಿಗಳು ದೊರೆತಿವೆ. ವೇದವ್ಯಾಸರು ರಚಿಸಿದ ಈ ಪುರಾಣವು ಸುಮಾರು 12,000 ಶ್ಲೋಕಗಳನ್ನು ಹೊಂದಿದ್ದು, ಬ್ರಹ್ಮ ನಿರ್ಮಿತ ಬಂಗಾರದ ಅಂಡದಿಂದ ಈ ಪ್ರಪಂಚವು ಹೇಗೆ ನಿರ್ಮಾಣಗೊಂಡು ಅಂತ್ಯವಾಗುತ್ತದೆ ಎಂಬುದರ ಉಲ್ಲೇಖವಿದೆ. ಗ್ರಹ, ನಕ್ಷತ್ರ, ಧೂಮಕೇತುಗಳ ಧಾತು, ಪರಿಭ್ರಮಣಗಳಂತಹ ಸಕಲ ವಿಷಯಗಳು ಸವಿಸ್ತಾರವಾಗಿ ಉಲ್ಲೇಖಿತವಾಗಿವೆ. ಬ್ರಹ್ಮಾಂಡದ ಸ್ವರೂಪ ಮತ್ತು ಸೃಷ್ಟಿಯ ಬಗ್ಗೆ ಅಮೂಲ್ಯವಾದ ಒಳನೋಟಗಳನ್ನು ನೀಡುವ ಬ್ರಹ್ಮಾಂಡ ಪುರಾಣವು ಹಿಂದೂ ಧರ್ಮದ ಪ್ರಮುಖ ಪಠ್ಯವಾಗಿದೆ. ಧನ್ಯವಾದಗಳು.